ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ಇದು ನನ್ನ ಶ್ರೀಹರಿವನ. ತುಂಬಾ ದಿನದ ನಂತರ ಮತ್ತೆ ನಮ್ಮ ಶ್ರೀಹರಿವನದಲ್ಲಿ ವಿಡಿಯೋ ಶೂಟ್ ಮಾಡ್ತಾ ಇದ್ದೀವಿ. ಏನಕ್ಕಂದ್ರೆ ಇವಾಗ ತುಂಬಾನೇ ಜನ ನನಗೆ OWDC ಬಗ್ಗೆ ತುಂಬಾನೇ ಮೆಸೇಜಸ್ ಮಾಡಿದ್ದಾರೆ, ಯಾವ ಥರ ಉಪಯೋಗಿಸೋದೇನು ಅಂತ. ಅದಕ್ಕೋಸ್ಕರ ಒಂದು ಸಪ್ರೇಟ್ ಆದಂಥ ಒಂದು OWDC ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಯಾರ್ಯಾರು ನೋಡಿ ಅದರದ್ದು ಲಿಂಕ್ I button ಅಲ್ಲಿ ಹಾಕ್ತೀನಿ, OWDC ನೀವು ನೋಡ್ಬೋದು. ಅದಲ್ದಿರ ಈಗ ಸಾಕಷ್ಟು ಒಂದಷ್ಟು ಡೂಪ್ಲಿಕೇಟ್ಸ್ ಬರ್ತಾ ಇದೆ. ಸೊ ಅದರಿಂದಾಗಿ ಕಿಶನ್ ಚಂದ್ರ ಅವರು ಮತ್ತೆ ಇನ್ನೂ ಒಂದಷ್ಟು ಇನೋವೇಷನ್ಸ್ಗಳನ್ನ ಮಾಡಿ ಮತ್ತೆ ರೈತರಿಗೆ ಹೇಗೆ ಇನ್ನೂ ಕಮ್ಮಿ ಖರ್ಚಿನಲ್ಲಿ ಹೇಗೆ OWDC ತಲುಪಿಸೋದು ಅಂತ ಒಂದು ಅವರ ಥಾಟ್ಸ್ ಇಟ್ಕೊಂಡು ಈಗ ಒಂದು ಹೊಸ ರೂಪದಲ್ಲಿ OWDC ಬಂದಿದೆ. ಬನ್ನಿ ಅದು ಹೇಗಿದೆ ಅಂತ ನೋಡೋಣ. ನೋಡಿ, ಇದೇ ಆ OWDCಯ ಹೊಸ ಅವತಾರ. ನೋಡಿ, ಕಿಶನ್ ಚಂದ್ರ ಸರ್ ಅವರು ಈಗ ಪ್ಯೂರ್ ಮದರ್ ಕಲ್ಚರು. ಇಷ್ಟು ದಿನ ಏನಾಗ್ತಿತ್ತು ಅಂದ್ರೆ ನಮ್ಗೆ ಲಿಕ್ವಿಡ್ ಫಾರ್ಮ್ ಅಲ್ಲಿ ಸಿಗ್ತಾ ಇತ್ತು, ಈಗ ಇದು ನಮ್ಗೆ ಪೌಡರ್ ಫಾರ್ಮ್ ಅಲ್ಲಿ ಸಿಗ್ತಾ ಇದೆ. ಇದು ಕೂಡ ಸೇಮ್ ಅದೇ ಬೆಲೆ, 150 ರೂಪಾಯಿ ಬೆಲೆಯಲ್ಲಿ ಯಾವುದೇ ರೀತಿ ಏನು ಚೇಂಜಸ್ ಮಾಡಿಲ್ಲ. ಸೊ ಇನ್ನೊಂದೇನಿಲ್ಲ, ಒಂದು ಕೆಳಗಡೆ ಒಂದು ಸ್ಲೋಗನ್ ಹಾಕಿದ್ದಾರೆ, ನೀವು ನೋಡ್ಬೋದು, one bottle for life long. ಅಂದ್ರೆ ಇದು ಒಂದು ಜೀವನ ಪೂರ್ತಿ ನೀವು ಬಳಸ್ಬೋದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತೆ ಇಲ್ಲಿ ನೋಡಿ, ಇನ್ನೊಂದು ಹೊಸ ಅಪ್ಡೇಟ್ ಏನಂದ್ರೆ, ಈಗ ಕೇವಲ ಈ ಒಂದು ಪ್ಯಾಕೆಟ್ನ ನೀವು 100 ಲೀಟರ್ ನೀರ್ಗೆ ಹಾಕಿ ಕೇವಲ ಅರ್ಧ ಕೆಜಿ ಬೆಲ್ಲ ಹಾಕಿದ್ರೆ ಈಗ ಕೇವಲ 3ರಿಂದ 4 ದಿವಸದ ಒಳಗಡೆ ನಿಮ್ಗೆ ಹತ್ತತ್ರ 100 ಲೀಟರ್ ಅಷ್ಟು ವೇಸ್ಟ್ ಡಿಕಂಪೋಸರ್ ರೆಡಿ ಆಗುತ್ತೆ. ನೋಡಿ, ಇದು ಒಂದು ಹೊಸ ಆವಿಷ್ಕಾರ ಅವ್ರು ಮಾಡಿರೋದು. ನಿಮ್ಗೆ ಹಿಂದಗಡೆ ಪ್ಯಾಕೆಟ್ ಹಿಂದಗಡೆ ನೋಡಿ ನೀಟಾಗಿ ಪ್ರತಿಯೊಂದು ಬರ್ದಿದ್ದಾರೆ. ಮತ್ತೆ ಅವ್ರು ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಒಂದ್ ಎಕರೆಗೆ ಮಿನಿಮಮ್ ನಾವು 1000 ಲೀಟರ್ ಅಷ್ಟು OWDC ಕೊಟ್ರೆ ನಮ್ಮ ಭೂಮಿ ತುಂಬಾನೇ ಫಲವತ್ತತೆ ಆಗುತ್ತೆ. ಮತ್ತೆ ನೋಡಿ, OWDC ಅಲ್ಲಿ ತುಂಬಾ ಜನದ ಕ್ವಶನ್ಸ್ ಇತ್ತು. ಸೊ ಏನೇನೆಲ್ಲ ಇದೆ ಸರ್, ಇದು ಏನೇನೆಲ್ಲ ಮಾಡುತ್ತೆ ಅಂತ. ನೋಡಿ, ಈ ಸತಿ ಅವ್ರು ಪ್ರಿಂಟ್ ಮಾಡ್ಬಿಟ್ಟಿದ್ದಾರೆ ಏನೇನೆಲ್ಲ ಆಗುತ್ತೆ ಅಂತ. ನಾನು OWDC use ಮಾಡ್ದಾಗಿಂದ ನೀವು ನೋಡ್ಬೋದು ಯಾವ ತರ ಇದೆ ಅಂತ. ನೋಡಿ, ನಮ್ಮ ಗಿಡಗಳು ಎಷ್ಟು ದಷ್ಟಪುಷ್ಟವಾಗಿ ನೋಡಿ ಯಾವ ತರ ಇದೆ ಅಂತ. ಪ್ರತಿಯೊಂದು ನೋಡಿ ಎಷ್ಟು ಕಾಯಿ ಕಚ್ಚಿದೆ. ಬರೀ ಇದೊಂದೇ ಅಲ್ಲ, ನೀವು ಯಾವ ಗಿಡ ಆದ್ರೂ ನೋಡ್ಬೋದು. ನೋಡಿ ಬಾಳೆ ಹೇಗಿದೆ ಅಂತ. ಮತ್ತೆ ಇದೆಲ್ಲದಕ್ಕೂ ಮುಖ್ಯವಾಗಿ ನೀವು ಏನೇ ಹಾಕಿ, OWDC ಹಾಕಿ, ಜೀವಾಮೃತ ಹಾಕಿ, ಗೋಕೃಪಾಮೃತ ಹಾಕಿ, ಏನಾದ್ರೂ ಹಾಕಿ, but mulching very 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 important. ನೋಡಿ, ಇಲ್ಲಿ ನಾವೇನ್ ಮಾಡಿದೀವಿ, ಈಗ ಈ ಸತಿ ಸ್ವಲ್ಪ ಗೊಬ್ಬರ ಕೊಡಿಸ್ಬೇಕು ಅಂತ, ಅಂದ್ರೆ ಎರೆಹುಳು ಗೊಬ್ಬರ ಕೊಡ್ಬೇಕು ಅಂತ ಒಂದ್ ಸ್ವಲ್ಪ ಏನಾಗಿದೆ, ಸುತ್ತ ಇದ್ದಂತ ನಮ್ಮ ಲೈವ್ ಮಲ್ಚಿಂಗ್ ನ ತೆಗೆದ್ಬಿಟ್ಟು ನೋಡಿ ಡ್ರೈ ಮಲ್ಚಿಂಗ್ ಹಾಕಿದೀವಿ. ಸೊ ಈ ತರ ಒಂದಷ್ಟು ಒಣ ತ್ಯಾಜ್ಯಗಳನ್ನ ಸೊ ನಿಮ್ಮ ತೋಟದಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ತುಂಬಾನೇ ಒಂದಷ್ಟು ನೀವೇನ್ ಕೊಡ್ತೀರಾ ಈ OWDC ಇದರದ್ದೆಲ್ಲ ಜೈವಿಕ ಜೀವಾಣುಗಳು ನಿಮ್ಮ ಭೂಮಿಯಲ್ಲಿ ಹೋಗಿ ಅಲ್ಲಿ ಅದು ಕ್ರಿಯೆ ಸ್ಟಾರ್ಟ್ ಮಾಡೋದಕ್ಕೆ ನಾವೊಂದ್ ಮನೆ ತರ ಮಾಡ್ಕೊಡ್ತಾ ಇರ್ತೀವಿ.
ಸೊ ದಯವಿಟ್ಟು ಯಾರೇ OWDC ಹೊಡೀರಿ, ಏನೇ ಹೊಡೀರಿ, ಈ ಥರ ಒಂದಷ್ಟು ಒಣ ತ್ಯಾಜ್ಯನ ಈ ಥರ ಮಲ್ಚ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಇದೆಲ್ಲ ಮಾಡಿದ್ರೇನೆ ನೀವು ಏನೇನು ಕೊಡ್ತಾ ಇದ್ರೋ ಅದೆಲ್ಲನೂ ನಿಮ್ಮ ಗಿಡಕ್ಕೆ ಹೋಗುವಂಥದ್ದು ಆಗುತ್ತೆ. ಮತ್ತು ಈ ಥರ ಏನೇ ನೀವು ಪ್ರೂನಿಂಗ್ ಮಾಡಿದ್ರು ಪ್ರತಿಯೊಂದನ್ನು ನೋಡಿ ಕೆಳಗೆ ಹಾಕಿ. ಈಗೇನು ತುಂಬ ಕಮ್ಮಿ ಬೆಲೆಯಲ್ಲಿ ಸಿಕ್ಕುತ್ತೆ. ನೀವು ಅಲ್ಲಿ ಅಕ್ಕಪಕ್ಕದಲ್ಲೆಲ್ಲ ತೆಂಗಿನಕಾಯಿ ಸುಲಿದೆ, ಈಗ ಕಾಯಿಗೆ ತುಂಬಾ ಡಿಮ್ಯಾಂಡ್ ಇರೋದ್ರಿಂದ ಎಲ್ಲರೂ ಕಾಯಿ ಸುಲಿತಾ ಇದ್ದಾರೆ. ಕಾಯಿ ಮೊಟ್ಟೆ ಅಂತೂ ನಿಮ್ಗೆ 20 ಪೈಸಾ, 30 ಪೈಸಾ, 40 ಪೈಸಕ್ಕೆಲ್ಲ ಸಿಕ್ಕುತ್ತೆ. ಸೊ ನೀವು ಯಾವ ಥರ ನೆಗೋಷಿಯೇಟ್ ಮಾಡ್ತೀರಾ, ಸೊ ಅದ್ರ ಮೇಲೆ ಹೋಗುತ್ತೆ. ಬನ್ನಿ ಈಗ ಬ್ಯಾಕ್ ಟು ಟಾಪಿಕ್. ನೋಡಿದ್ರಲ್ಲ, ಸೊ ಯಾವ ಥರ ಇದೆ ಈ ಹೊಸ OWDC ಅಂತ. ಸೊ ನಿಮ್ಗಳಿಗೂ ಕೂಡ ಬೇಕಿದ್ರೆ ಇದು ನಮ್ಮ ವಿಭೂತಿ ಎಂಟರ್ಪ್ರೈಸಸ್ ಅದು ಸಿಕ್ಕುತ್ತೆ. ನಾನು ಏನಕ್ಕೆ ಅವ್ರನ್ನೇ ಪ್ರಿಫರ್ ಮಾಡ್ತೀನಿ ಅಂದ್ರೆ, ಈ ಕಿಶನ್ ಚಂದ್ರ ಅವರು ಆಲ್ ಓವರ್ Karnataka ಕ್ಕೆ ಅವರೊಬ್ಬರೇ ಡಿಸ್ಟ್ರಿಬ್ಯೂಟರ್ ಅಂತ ಕೊಟ್ಟಿರೋದು. ಸೊ ಅದು ಬಿಟ್ಟು ಅವರಿಂದ ತುಂಬಾ ಜನ ತಗೊಂಡೋಗಿ ಮಾಡ್ತಾರೆ. ಸೊ ನೀವು ಅವ್ರ ಹತ್ರನೂ ತಗೊಬೋದು. ಸೊ ನನಗೆ ನಾನು ಯಾವಾಗಲೂ ತಗೊಳೋದು ಬಂದು ನಮ್ಮ ವಿಭೂತಿ ಎಂಟರ್ಪ್ರೈಸಸ್ ಗಿರೀಶ್ ಸರ್ ಅವ್ರ ಹತ್ರ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ಮತ್ತು ನೀವು ನೋಡಿ, ಇದೊಂದು ನಾನು ಹೇಳಿದ್ನಲ್ಲ, ತುಂಬಾನೇ ಮುಖ್ಯವಾದ ಅಂಶ ಈಗ ಕಿಶನ್ ಚಂದ್ರ ಅವ್ರು ಮಾಡಿರೋದು. ಕೇವಲ ಈ ಒಂದು ಪ್ಯಾಕೆಟ್ ಹಾಕಿ ನೀವು 1/2 ಕೆಜಿ ಬೆಲ್ಲ ಹಾಕಿದ್ರೆ ಸಾಕು, ನಿಮ್ಗೆ 100 ಲೀಟರ್ ಅಷ್ಟು OWDC ready ಆಗುತ್ತೆ. ಆ ಪೌಡ್ರಲ್ಲಿ ಇರುವಂತ ಗುಣ ಸೇಮ್, ಈ ಪೌಡ್ರಲ್ಲಿ ಏನಿದೆ ಗುಣ, ಇದು ಫಸ್ಟ್ ನಮ್ಗೆ ಏನ್ ಬರ್ತಿತ್ತಲ್ಲ ಪ್ಯಾಕೆಟ್ ರೂಪದಲ್ಲಿ, ಅದು ಕೂಡ ಸೇಮ್ ಡಿಟ್ಟು ಡಿಟ್, ಏನೂ ಕೂಡ ಸಮಸ್ಯೆ ಇಲ್ಲ. ಬಟ್ ಯಾರೇ ಈ ತರ ನೀವು ಡ್ರಂಚ್ ಮಾಡ್ತೀರಾ ಅಂದ್ರೆ ಅರ್ಧ ನೀರು ಅರ್ಧ OWDC ಹಾಕೊಂಡು ನಿಮ್ಮ ಭೂಮಿಗೆ ಕೊಡ್ಬೋದು. ಇಲ್ಲಿ ಯಾರಾದ್ರೂ ಸ್ಪ್ರೇ can use ಮಾಡ್ತೀರಾ ಅಂದ್ರೆ, ಉಪಯೋಗಿಸ್ತೀರಾ ಅಂದ್ರೆ 1:3, ಅಂದ್ರೆ ಇದು 16 ಲೀಟರ್ can, ಇದು 4 ಲೀಟರ್ OWDC, ಇನ್ನು 12 ಲೀಟರ್ ನೀರು ಹಾಕೊಂಡು ಆರಾಮಾಗಿ ನಿಮ್ಮ ಗಿಡಕ್ಕೆ ಎಲ್ಲದಕ್ಕೂ ನೀವು ಸ್ಪ್ರೇ ಅಲ್ಲಿ ಕೊಡ್ಬೋದು. ಸೊ ಇದರಿಂದಾಗಿ ಹೆಚ್ಚಾಗಿ ಒಂದಷ್ಟು ಕೀಟ ಬಾಧೆಗಳನ್ನ ನಾವು ತಡೆಗಟ್ಬೋದು. ಸೊ ಈ OWDCಗೆ ನಾನು ಆಲ್ರೆಡಿ ಇನ್ನೊಂದು ವಿಡಿಯೋದಲ್ಲೂ ಕೂಡ ತೋರಿಸಿದ್ದೀನಿ, ನೀಮ್ ಆಯಿಲು ಮತ್ತು ಒಂದು ಎಗ್ ಹಾಕ್ಬಿಟ್ಟು ಹೇಗೆ ನೀಮಾಮೃತ ಮಾಡ್ಕೊಳೋದು ಅಂತ ಕೂಡ. ಸೊ ಅದರದ್ದು ಕೂಡ ಲಿಂಕು ಇದೇ ವಿಡಿಯೋದಲ್ಲಿ ಇರುತ್ತೆ. ಸೊ ಯಾರ್ಯಾರು ನೋಡಿಲ್ಲ ದಯವಿಟ್ಟು ನೋಡಿ, ಅದು ಕೂಡ ಒಂದು ಒಳ್ಳೆ ಕೀಟನಾಶಕವಾಗಿ ಪರಿಣಾಮ ಮಾಡುತ್ತೆ. ಸೊ ನಮ್ಮ ಎಲ್ಲ ಸೀಬೆ ಗಿಡಗಳಿಗೂ ವೈಟ್ ಫ್ಲೈಸು ನೋಡಿ ಆ ಥರದ್ದು ಏನೂ ಇಲ್ಲ. ಯಾಕಂದ್ರೆ ನಾನು ಇದನ್ನ ಆದಷ್ಟು ಅದು ಕಂಡಿದ ತಕ್ಷಣ ಕೊಡ್ತಾ ಇರ್ತೀನಿ. ತುಂಬಾನೇ ಒಳ್ಳೆ ರಾಮಬಾಣ ಇದು. ಇದಕ್ಕೆ ನಾನು ನೀಮಾಮೃತ ಅಂತ ಹೆಸರಿಟ್ಟಿದ್ದೀನಿ. ಸೊ ಇದ್ರದ್ದು ಕೂಡ ಡೀಟೇಲ್ಸ್ ನನ್ನ ಚಾನಲಲ್ಲಿ ಇದೆ, ಯಾರ್ಯಾರು ನೋಡಿಲ್ಲ ದಯವಿಟ್ಟು ನೋಡ್ಬೋದು. ಸೊ ಇದಿಷ್ಟು ಈ OWDCಯ ಹೊಸ ರೂಪ ಆಗಿತ್ತು. ಸೊ ಮತ್ತೆ ಇನ್ನೂ ಹೆಚ್ಚಿನ ಮಾಹಿತಿಗೆ ನೀವು ಬೇಕಾದ್ರೆ ಗಿರೀಶ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನೂ ಹೆಚ್ಚಾಗಿ ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಮತ್ತೆ ಇದಲ್ದಿರ ಇನ್ನೂ ಒಂದು ಹೊಸ ಪ್ರಾಡಕ್ಟ್ ಬಿಟ್ಟಿದ್ದಾರೆ ಇವರೇನೆ, ಅದು ಬಂದ್ಬಿಟ್ಟು NPK ಅಂತ. ಸೊ ನಮ್ಮಂತ ನೈಸರ್ಗಿಕವಾಗಿ ಬೆಳೆಯೋರ್ಗೆ ನಾವು ನೈಟ್ರೋಜನ್ನ ನಾವು ಫಿಶ್ ಅಮಿನೋ ಆಸಿಡ್ ಇಂದ ಮಾಡ್ಕೊಂತ ಇದ್ದೋ, ಮತ್ತೆ ಪೊಟ್ಯಾಶ್ನ ನಾವು ನಮ್ಮ ಬಾಳೆ ಹೂವಿನಿಂದ ಮಾಡ್ಕೊಂತ ಇದ್ದೋ, ಫಾಸ್ಫರಸ್ನ ನಮ್ಮ ಕೈಲಿ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ Natural ಆಗಿ. ಈಗ ಇವರು NPK ಅಂತ ಒಂದು ಹೊಸ ಪ್ರಾಡಕ್ಟ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೆಚ್ಚಾಗಿ ಮಾತಾಡೋಣ ಅಂತ ಹೇಳಿ ನಾನು ನಿಮ್ಮ ಕೃಷಿಕ ಕೇಶವ್. ಧನ್ಯವಾದಗಳು, ಶುಭ ದಿನ.